ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಒಂದು ಭೂತದ ಬೆಳಿಗ್ಗೆ ಬೆಳಿಗ್ಗೆನೇ ಭೂತದ ಕೋಲ ನೋಡೋದಕ್ಕೆ ಅಂತ ಹೊರಟಿದ್ದೇವೆ ಆಯಿತಾ. ಚಂದ್ ಪಾರ್ವತಿ ಅಕ್ಕನ ಅಮ್ಮನ ಮನೆಯಲ್ಲಿ ಧರ್ಮನೇಮ ನಡೀತಾ ಉಂಟು. ಹಾಗಾಗಿ ಅವರೆಲ್ಲ ನಿನ್ನೆನೆ ಹೋಗಿದ್ದಾರೆ. ನಾನು, ಉಷಕ್ಕ, ಚಂದ್ರಕ್ಕ ಎಲ್ಲ ಭಾವನವರ ಜೊತೆ ಇವತ್ತು ಬೆಳಿಗ್ಗೆ ಹೋಗ್ತಾ ಇದ್ದೇವೆ. ಬನ್ನಿ ನೀವು ಕೂಡ ಭೂತದ ಕೋಲ ನೋಡ್ಕೊಂಡು ಬರುವಿರಂತೆ. ಎಷ್ಟು ಭೂತದ ಕೋಲ ಇವತ್ತು ನಡೀತದೆ ಅಂತ ಗೊತ್ತಿಲ್ಲ, ನಿನ್ನೆನೆ ಸ್ಟಾರ್ಟ್ ಆಗಿದೆ. ಬನ್ನಿ ನೀವು ಕೂಡ ನೋಡ್ಕೊಂಡು ಬರುವಿರಂತೆ, ಹೋಗ್ಬಿಟ್ಟು ಬರೋಣ.
ನಾವು ಅಲ್ಲಿ ಹೋಗುವಷ್ಟೊತ್ತಿಗೆ ಮಳೆ ಥರ ಕಾಣಿಸ್ತಾ ಇತ್ತು, ಆದರೆ ಮಳೆ ಇರಲಿಲ್ಲ. ಹಾಗೆಯೇ ಈಗ ನಾವು ಅಲ್ಲಿಗೆ ತಲುಪಿ ಆಗ್ತಾ ಬಂತು. ನಾವು ಹೋಗುವಷ್ಟೊತ್ತಿಗೆ ಧರ್ಮದೈವ ಆಮೇಲೆ ರುದ್ರಾಂಡಿ ದೈವದ ನರ್ತನ ಆಗ್ತಾ ಇತ್ತು. ಸ್ವಲ್ಪ ನಮಗೆ ನೋಡಲಿಕ್ಕೆ ಸಿಕ್ತು. ಅದಾದ ನಂತರ ಈಗ ಧರ್ಮದೈವ ಮತ್ತು ರುದ್ರಾಂಡಿ ದೈವಗಳು ಸ್ಥಾನದ ಹತ್ರ ಹೋಗಿದ್ದವು. ಅಲ್ಲಿ ಹೋಗಿ ಈಗ ಬಂದು ಆಮೇಲೆ ಕುಟುಂಬದವರ ಅಹವಾಲನ್ನು ಕೇಳುವಂಥದ್ದು ಇರ್ತದಲ್ಲ, ಅದನ್ನು ಕೇಳೋದಿತ್ತು. ತುಂಬ ಹೊತ್ತು ಅದೇ ನಡೀತಾ ಇತ್ತು. ಚರ್ಚೆಗಳೆಲ್ಲ ಇರ್ತಾವಲ್ಲ, ಬೇರೆ ಬೇರೆ ದೂರ ದೂರದವರು ಕುಟುಂಬಿಕರೆಲ್ಲ ಬಂದಿರ್ತಾರಲ್ಲ, ಅವರ ಅಹವಾಲನ್ನು ಸ್ವೀಕರಿಸುವಂಥದ್ದು, ಅದಕ್ಕೆ ಪರಿಹಾರವನ್ನು ಸೂಚಿಸುವಂಥದ್ದೆಲ್ಲ ನಡೀತಾ ಇತ್ತು. ಹಾಗೆಯೇ ಮೊದಲಿಗೆ ಮನೆ ನೆಂಟರಿಗೆ ಅಂದರೆ ಸಂಬಂಧಕ ಸಂಬಂಧಿಕರಿಗೆ ಬುಲ್ಯವನ್ನು ಕೊಡುವಂಥದ್ದು, ಗಂಧ ಪ್ರದ ಪ್ರಸಾದವನ್ನು ಕೊಡುವಂಥದ್ದು, ಅದಾದ ನಂತರ ಕುಟುಂಬಿಕರಿಗೆ ಕೊಡುವಂಥದ್ದು ಅದೆಲ್ಲ ಆಗ್ತಾಯಿತ್ತು. ಇದರ ಮಧ್ಯೆ ಊಟ ಎಲ್ಲ ಆಯಿತು ನಮ್ಮದು. ಭರ್ಜರಿ ನಾನ್ ವೆಜ್ ಊಟ ಇತ್ತವತ್ತು.
ಕಂತನಿಗೆ ಅವು
ಇದು ಕೆಲವೊಂದು ಕಡೆ ಈ ರೀತಿ ಹಾಕಿರ್ತಾರೆ ನೋಡಿ. ನಾವಿಲ್ಲಿ ಬುಲ್ಯಕ್ಕೆ ಅಂತ ನಿಂತಿದ್ದೆವು. ಮುನ್ನಿಯವರೆಲ್ಲ ಮೊದಲೇ ಹೋಗಿದ್ರಲ್ಲ, ಸಿಕ್ಕಿದ್ರು ನೋಡಿ. ಮುಂಚಿನ ದಿವಸ ಎಲ್ಲ ಪೂರ್ತಿ ಇವರು ನೇಮ ನೋಡಿದ್ರಂತೆ. ರಾತ್ರಿ ರಾತ್ರಿ ಪೂರ್ತಿ ನೇಮ ನೋಡಿದ್ರು ಕೂಡ ಇವರ ಮುಖ ನೋಡಿ ಹೇಗಿದೆ ಅಂತ. ಈ ಸ್ವಲ್ಪ ಹೊತ್ತು ಟೈಮ್ ಇತ್ತು ನೋಡಿ. ಊಟ ಆದ ನಂತರ ನಾವು ಸುತ್ತಮುತ್ತಲ ಓಡಾಡ್ತಾ ಇದ್ದೆವು. ನಾವು ಚ ಪಾರ್ವತಿ ಅಕ್ಕ ನಮ್ಮನ್ನು ಕರ್ಕೊಂಡೋದ್ರು ನೋಡಿ. ಇಲ್ಲಿ ಫುಲ್ಲು ಡ್ರ್ಯಾಗ್ ಡ್ರ್ಯಾಗನ್ ಫ್ರೂಟ್ ಇದ್ದು ತೋಟ ಇದು. ನೋಡೋದೇ ಒಂಥರ ಖುಷಿ ಆಯಿತು. ಎಲ್ಲಿ ನೋಡಿದ್ರು ಬರೀ ಕೃಷಿಯೇ ಇರುವಂಥ, ಅಂದರೆ ತರಕಾರಿಗಳು ಅದು ಇದು ಅಂತ ಫ್ರೂಟ್ಸಿದ್ದು ಗಿಡಗಳೆಲ್ಲ.
ಗುಂಡಿ
ಇದು ನೋಡಿ ಅಂತೆ, ಇದು ಇಲ್ಲಿ ಮನೆಯಿಂದನೇ ತಕೊಂಡು ಹೋಗಿರುವಂಥ ನಾಯಿ ಮರಿ ಆಯಿತಾ.
ಪಾರ್ವತಕ್ಕನ ಗುಂಡಿ
ಪಕ್ಕದ ಮನೆಯವರಿಗೆ ಕೊಟ್ಟಿದ್ರಂತೆ. ಅದಕ್ಕೆ ನೋಡಿ ಗುರುತು ಸಿಕ್ಕಿದ್ದು ಪಾರ್ವತಿ ಅಕ್ಕಂದವರ ಮೇಲೇನೆ ಹಾರಿಕೊಂಡು ಬರ್ತಾ ಇತ್ತು.
ಅಲ್ಲೇ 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 ಗುಂಡ
ಗುಂಡ ಅಂತಂದರೆ ಹೆಸರು.
ಲೆಪ್ಪುಲಿ ವರ ವರ ಲೆಪ್ಪುಲಿ ಓಯ್ ವರ ಲೆಪ್ಪುಲಿ ಪಾರ್ವತಕ್ಕನ ಗುಂಡಿ ಲೆಪ್ಪಿ ವರ ಗುಂಡ ಅಂದ ಲೆಪ್ಪಿ.
ನೋಡೋದಕ್ಕೆ ಇಲ್ಲಿ ನಮ್ಮ ಟೈಗರ್ ಥರನೇ ಇದೆ. ಹಾಗೆಯೇ ನಾವು ಸ್ವಲ್ಪ ಸುತ್ತಾಡಿಕೊಂಡೆಲ್ಲ ಬಂದೆವು. ಬಂದಾದ ನಂತರ ನೋಡಿ ಇಲ್ಲಿ ಕುಟುಂಬದವರೆಲ್ಲ ಬೂಲೆ ತಗೊಳ್ತಾ ಇದ್ರು.
ಬಂದ್ರಾ?
ಹ್ಮ್ ಬಂದು ಬಂದು.
ಅದು ಭೂತ ಆಚೆ ತಿರುಗಿತ್ತಾ?
ಇದಾದ ನಂತರ
ಶ್ಯೇ.
ಇದು ಭೂತ್ ಭೂತ ಮುಗಿಯೋದಕ್ಕಿಂತ ಮುಂಚೆ ಇದು ಹಾಲು ಕೊಡುವ ಪದ್ಧತಿ ಕೂಡ ಇದೆ.
ಎಲ್ಲಿ? ಹಾ, ಅವರದ್ದು. ಮೌಲಿಕ ಮಾಡಿ ಬಾ ಅಷ್ಟೇ.
ಅಂದರೆ ಮನೆಯ ಹಿರಿಯರು, ಹೆಂಗಸರಾಗಬೇಕು ಅದರಲ್ಲಿ, ಹೆಂಗಸರು ಮನೆಯ ಒಡತಿ ಇರ್ತಾರಲ್ಲ ಅವರು ದೈವಗಳಿಗೆ ಹಾಲು ಕೊಡುವಂಥದ್ದು ಅದೆಲ್ಲ ನಡೀತದೆ.
ಅವರಿಗೆ ಮಾಡ್ತಾರೆ. ಹೋಗು ಹೋಗು, ಆಶಿಕ. ಮೌಲಿಕ ಹೋದ್ಲಲ್ಲ, ಮೌಲಿಕ. ಇಟ್ಕೊಂಡು ಮೌಲಿಕ ನೋಡು. ಬೈತಾರೆ ಎಲ್ಲ, ಬೈತಾರೆ ಎಲ್ಲ.
ಇದಾದ ನಂತರ ಇನ್ನೊಂದು ದೈವದ ಕೋಲ ಕೂಡ ಇತ್ತು ನೋಡಿ.
ಹೋಗು ಆಶಿಕ, ಎಂತ ಮಾಡುದಾ? ಎಲ್ಲ ಬರ್ತದ.
ಪಾರ್ವತಕ್ಕನ ಫ್ಯಾಮಿಲಿಯವರ ಅಣ್ಣ, ಅಣ್ಣನ ಹೆಂಡತಿ, ಮಕ್ಕಳು, ಆಮೇಲೆ ಇನ್ನೊಂದು ಅಣ್ಣ ಅವರೆಲ್ಲ ಇಲ್ಲಿ ಕೊನೆಯದಾಗಿ ಬೂಲ್ಯ ತಗೊಳ್ತಾ ಇದ್ರು.
ಚಂದ ಬರ್ತಾ ಉಂಟಾ? ಕ್ಲಾರಿಟಿ ಉಂಟಾ? ಅವರೊಬ್ರು ಮಧ್ಯದಲ್ಲಿ ಮಾತಾಡ್ಲಿಕ್ಕೆ ಹೋದ್ರು.
ಇದು ನೋಡಿ ಎರಡು ದೈವಗಳು. ಈಗ ಪುನಃ ಇವರು ಸ್ಥಾನದ ಹತ್ರ ಹೋಗಿ ಅಲ್ಲಿ ಕೈ ಮುಗಿದು ಬಂದು ಅದಾದ ನಂತರ ಹಾಲು ಕೊಡುವಂಥದ್ದು. ಮನೆಯ ಹೊಸ್ತಿಲು ತನಕ ಹೋಗ್ತವೆ ದೈವಗಳು, ಅಲ್ಲಿ ಹೋಗಿ ಅಲ್ಲಿ ಹಾಲನ್ನು ಕುಡಿಯುವಂಥದ್ದು.
ಅದೇ.
ಹೆಂಗಸರು ಅಂದರೆ ಮನೆಯ ಒಡತಿಯ ಜೊತೆ ಕುಟುಂಬದ ಹೆಂಗಸರೆಲ್ಲ ಸೇರಿಕೊಂಡು ಹಾಲು ಕೊಡುವಂಥದ್ದು. ಇದಾದ ನಂತರ ಗುಳಿಗ ದೈವದ ಕೋಲ ಕೂಡ ಇತ್ತು.
ಹಾಲು ಕೊಡಾತೆಲ್ಲ.
ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ.
ಆ ಹಾಲು ಕುಡಿಲಿಕ್ಕೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅದು ಅಲ್ಲಿ ಹೋಗಿ ಮಾಡ್ಬೇಕು. ಈಗ ಹಾಲು ಕೊಡ್ತಾರೆ. ಉಲೈ ಹೋಗ್ಬೇಡ. ಮಾಂತಿಕತ್ಲು ಉಂಟು, ಪೇರು ಕೊರ್ಪುನ ಉಂಟು. ಮಾಂತಿ ಕಲ್ಲುಟ್ಟಿನ ಬರ್ಪೇರು. ಕೊಂಜೋನಗ್ಲು ಒರಿಯಾರ, ಕೊಂಜೋನಗ್ಲು ಒರಿಯಾರ. ಹಾ, ನೋಡಲ್ಲಿ ಅಲ್ಲಿ ಹಾಲು ಕೊಡ್ತಾರೆ ಅಲ್ಲಿ.